ಚಿಲ್ಲರೆ ಹಣ ಪಡೆಯಲು ಬಸ್ ಹಿಂದೆ ಓಡಿದ ವೃದ್ಧ ಮಹಿಳೆ ಹಾಗೂ ಮೊಮ್ಮಗ. ಈ ದುಬಾರಿ ದುನಿಯಾದಲ್ಲಿ ಬಡವರಿಗೆ ನಗಾಣ್ಯವು ಅಮೂಲ್ಯ. ದಿನ ಬಳಕೆಯ ಎಲ್ಲ ವಸ್ತುಗಳು ಗಗನಕ್ಕೆ ಏರಿರುವ ಈ ಹೊತ್ತಿನಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರದ ಶಕ್ತಿ ಯೋಜನೆ ಬಹಳಷ್ಟು ಆರ್ಥಿಕ ಬಡವರು, ಬಡ ಕೂಲಿ ಕಾರ್ಮಿಕರು, ವೃದ್ಧರು, ಅಸಹಾಯಕ ಮಹಿಳೆಯರಿಗೆ ಒಂದು ವರದಾನ ಆಗಿದೆ. 5/5/2025ರ ಸೋಮವಾರ ಬೆಳಗ್ಗೆ ಒಬ್ಬ ವೃದ್ಧ ಮಹಿಳೆ ತನ್ನ ಮೊಮ್ಮಗನೊಂದಿಗೆ ಶಿವಮೊಗ್ಗ ನಗರದ ಕೆಎಸ್ಸಾರ್ಟಿಸಿ ಬಸ್ ನಿಲ್ದಾಣದಲ್ಲಿ ಭದ್ರಾವತಿ ಬಸ್ ಹತ್ತಿದ್ದು, ತನ್ನ ಆಧಾರ್ ಕಾರ್ಡ್ ತೋರಿಸಿ ಮೊಮ್ಮಗನ ಬಸ್ ಚಾರ್ಜ್ ನೀಡಿ ಕರ್ನಾಟಕ ಸಂಘ ಬಸ್ ಸ್ಟಾಂಡ್ ಎಂದು ಹೇಳಿ ಹಣ ನೀಡಿರುತ್ತಾರೆ. ಕಂಡಕ್ಟರ್ ಚಿಲ್ಲರೆ ಇಳಿಯುವಾಗ ಪಡೆಯಿರಿ ಎಂದು ತಿಳಿಸಿ ಎಂದು ಹೇಳಿರುತ್ತಾರೆ. ಕರ್ನಾಟಕ ಸಂಘ ಬಸ್ ನಿಲ್ದಾಣ ಬರುತ್ತಿದ್ದಂತೆ ಮಹಿಳೆ ಚಿಲ್ಲರೆ ಹಣ ಕೇಳತೊಡಗಿದರು. ಸ್ಟಾಪ್ ಬಂತು ಇಳಿಯಿರಿ ಎಂದು ಕಂಡಕ್ಟರ್ ಹೇಳಿ ಬಸ್ ರೈಟ್ ಎಂದ. ವೃದ್ಧ ಮಹಿಳೆ ಹಾಗೂ ಮೊಮ್ಮಗ ಚಿಲ್ಲರೆ ಹಣಕ್ಕಾಗಿ ಕಂಡಕ್ಟರ್ ಕಂಡಕ್ಟರ್ ಎಂದು ಬಸ್ಸಿನ ಹಿಂದೆಯೇ ಚಿಲ್ಲರೆ ಹಣಕ್ಕಾಗಿ ಕೂಗುತ್ತಾ ಹೋದರು.
ಹಾ?
ಬಿಡಿ ಬಿಡಿ ಸರ್, ಹೋಗಿ.
ಅಲ್ಲಮ್ಮ, ಬಡಪಾಯಿಗಳಿಗೆ ಹಂಗ್ ಮಾಡಿದ್ರೆ ದುಡ್ಡು ಕೊಡದೆ ಹಂಗೆ ಪುಸ್ಕ್ ಪುಸ್ಕ್ ಅಂತ ಹೋದ್ರೆ ಎಲ್ಲಿ ಹತ್ತಿದ್ ನೀವು?
ಬಸ್ ಸ್ಟ್ಯಾಂಡಲ್ಲಿ.
ಹಾಂ, ಬಸ್ ಸ್ಟ್ಯಾಂಡ್ ಹತ್ತಿ ಎಲ್ಲಿ ಇಳ್ದಿದ್ದು?
ಇಲ್ಲೇ ಕರ್ನಾಟಕ ಸಂಘ ಇಲ್ಲೇ ಇದೆ.
ಹಾಂ, ಎಷ್ಟು ಕೊಟ್ಟಿದ್ದದು?
10 ರೂಪಾಯಿ ಕೊಟ್ಟಿದ್ದ, ಚಿಲ್ಲರೆ ಕೊಡು ಕೊಡ್ತೀನಿ ಬಾರಮ್ಮ ಅಲ್ಲಿ ಅಂದ ಪಾಪುಗೆ.
ಹಾಂ.
ಇಲ್ಲ ಅಂತ ಹೇಳ್ತಾನೆ.
ಈಗ ದುಡ್ಡು ಇಸ್ಕೊಂಡು ಚಿಲ್ಲರೆ ಕೊಡಲೇ ಇಲ್ಲ.
ಇಲ್ಲ.
ಕೊಡ್ಲಿಲ್ಲ.